ಮರಗೋಡು ಸಮೀಪದ ಹುಳಿತಾಳ, ಕತ್ತಲೆಕಾಡು ಮತ್ತು ಹಾಕತೂರು ವ್ಯಾಪ್ತಿಯ ಗ್ರಾಮೀಣ ರಸ್ತೆ ಅತ್ಯಂತ ಗಬ್ಬೆದ್ದಿದ್ದು ವಾಹನ ಸಂಚಾರಕ್ಕೆ ಸಾಧ್ಯವಿಲ್ಲ. ಸಾರ್ವಜನಿಕರು ಪ್ರತಿನಿತ್ಯ ಪರದಾಡುತ್ತಿದ್ದರೂ ಕೇವಲ ತೇಪೆ ಹಾಕುವ, ಪದೇ ಪದೇ ಭೂಮಿ ಪೂಜೆ ನಡೆಯುವ ಕಾರ್ಯ ಮಾತ್ರ ಆಗುತ್ತಿದೆ. ಈ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಎಚ್ಚರಿಸಲು ರಸ್ತೆ ತಡೆ ಚಳವಳಿ ನಡೆಸಲು ನಿರ್ಧರಿಸಲಾಗಿದೆ ಎಂದು ಮರಗೋಡು ವ್ಯಾಪ್ತಿಯ ಜನತೆ ಎಚ್ಚರಿಕೆ ನೀಡಿದ್ದಾರೆ. ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಮರಗೋಡು ಆಟೋ ಚಾಲಕರ ಸಂಘದ ಉಪಾಧ್ಯಕ್ಷ ಪ್ರದೀಪ್ ಬಡುವಂಡ್ರ, ಕಳೆದ 15 ವರ್ಷಗಳಿಂದಲೂ ರಸ್ತೆ ವ್ಯವಸ್ಥೆ ಸರಿಯಿಲ್ಲದೆ ಈ ವ್ಯಾಪ್ತಿಯ ಅನೇಕ ಗ್ರಾಮಸ್ಥರು ಸಂಕಷ್ಟ ಅನುಭವಿಸುವಂತಾಗಿದೆ ಎಂದರು. ಹುಳಿತಾಳ, ಕತ್ತಲೆಕಾಡು, ಹಾಕತ್ತೂರು ಸಂಪರ್ಕ ರಸ್ತೆಯಲ್ಲಿ ದೈನ್ಯ ಪರಿಸ್ಥಿತಿ ಇದೆ. ವಾಹನಗಳ ಬಿಡಿ ಭಾಗಗಳು ಕಳಚಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅನೇಕ ಸಲ ಬಸ್ಗಳಿಗೆ ತೊಂದರೆಯಾಗಿ ಬಸ್ ಸಂಚಾರವೇ ಇಲ್ಲದಂತಾಗಿದೆ. ಜನಪ್ರತಿನಿಧಿಗಳು ಕೂಡ ಈ ಗ್ರಾಮಗಳತ್ತ ಕಣ್ಣು ಹಾಯಿಸುತ್ತಿಲ್ಲ ಎಂದು ಕಿಡಿಕಾರಿದ ಅವರು, ಜನರು ಅಗತ್ಯ ವಸ್ತುಗಳನ್ನು ಸಾಗಿಸಲು ಇನ್ನಿಲ್ಲದ ಪರದಾಟ ಅನುಭವಿಸುವಂತಾಗಿದೆ ಎಂದು ಪ್ರವೀಣ್ ಹೇಳಿದರು.
ಪ್ರಕ್ರಿಯೆ ಆಗಿಬಿಟ್ಟಿದೆ. ಯಾಕೆಂತಂದ್ರೆ ಅಷ್ಟು ಒಂದು ಹದಗೆಟ್ಟೋಗಿದೆ, ಯಾವ ಗಾಡಿಗಳು ಬರೋದಿಲ್ಲ. ಹೀಗಾಗಿ ಒಂದು ಎರಡು ಮೋರಿಗಳು ಮಾಡಿದ್ರು. ಆ ಟೈಮಲ್ಲಂತೂ ನಮಗೆ ಅಲ್ಲಿ ಬಸ್ಗಳೇ ಬರ್ತಿದ್ದಿಲ್ಲ. ಯಾಕೆಂತಂದ್ರೆ ಅಲ್ಲಿ ಬಂದರೆ ಗಾಡಿಗಳು ಎರಡು ಮೂರು ಸತಿ ಸಿಕ್ಕಿ ಹಾಕಿ ನಮ್ಮ ಗ್ರಾಮಸ್ಥರೇ ಸೇರಿ ಗಾಡಿನ ಎಲ್ಲ ಎಳೆದುಕೊಟ್ಟು ಅದನ್ನು ದಾಟಿಸಿಕೊಟ್ಟಿದ್ರು. ಹಾಗಾಗಿ ಒಂದು ಆ ರೋಡು ತುಂಬ ಒಂದು ಹದಗೆಟ್ಟು ಅದಕ್ಕೆ ಈ ಜನಪ್ರತಿನಿಧಿಗಳಾಗಲಿ ಯಾರೂ ಸಹ ಒಂದು ಮುತುವರ್ಜಿಯನ್ನು ತೋರಿಸ್ತಾ ಇಲ್ಲ. ಇದರಿಂದಾಗಿ ನಮ್ಮ ಗ್ರಾಮಸ್ಥರು ಹಾಗೂ ನಾವು ಆಟೋ ಚಾಲಕರು ಏನು ಅಂತ ಹೇಳಿದ್ರೆ ದಿನನಿತ್ಯ ಆ ರಸ್ತೆಯಲ್ಲಿ ಓಡಾಡುವಂಥವ್ರು, ಪ್ರತಿಯೊಂದು ಮನೆಗಳಿಗೆ ಸಾಮಾನನ್ನ ತಲುಪಿಸುವಂಥ ಒಂದು ಕಾರ್ಯದಲ್ಲಿ ಡೈರೆಕ್ಟಾಗಿ ಅವರು ಅಲ್ಲಿ ಇರ್ತಾರೆ. ಆದ್ದರಿಂದಾಗಿ ನಾವು ಆಟೋ ಚಾಲಕರ ಸಂಘದಿಂದ ಹಾಗೂ ಗ್ರಾಮಸ್ಥರು ನಾವೆಲ್ಲ ಸೇರಿ ಒಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ವಿಷಯನ ನಾವು DC ಅವರಿಗೆ ಒಂದು ತಲುಪಿಸ್ಬೇಕು. ಆದಷ್ಟು ಬೇಗ ನಮಗೆ ಒಂದು ಗ್ರಾಮದ ರಸ್ತೆನ ರೆಡಿ ಮಾಡಿ ಕೊಡಬೇಕು ಅಂತೇಳಿ.
ಸಂಘದ ಅಧ್ಯಕ್ಷ ನಂದಕುಮಾರ್ ಮಾತನಾಡಿ, ಕೊಂಡಂಗೇರಿ ಕಟ್ಟೆಮಾಡು ಸಂಪರ್ಕದ ಸುಮಾರು 23 ಕಿಲೋಮೀಟರ್ ರಸ್ತೆಗೆ ಪ್ರತಿ ಬಾರಿ ತೇಪೆ ಹಚ್ಚಲಾಗುತ್ತಿದ್ದು, ಅನೇಕ ಬಾರಿ ಹೊಸ ರಸ್ತೆಗೆ ಭೂಮಿ ಪೂಜೆಯೂ ನಡೆದಿದೆ ಎಂದರು. 100 ರೂಪಾಯಿಗೆ ಬಾಡಿಗೆ ಹೋದರೆ ವಾಹನ ದುರಸ್ತಿಗೆ 200 ರೂಪಾಯಿ ಖರ್ಚು ಮಾಡುವ ಸಂಕಷ್ಟ ಚಾಲಕರಿಗಿದೆ ಎಂದ ಅವರು, ಸಾರ್ವಜನಿಕರು ಮತ್ತು ಶಾಲಾ ಮಕ್ಕಳು ಕೂಡ ಸಮಸ್ಯೆ ಎದುರಿಸುವಂತಾಗಿದೆ ಎಂದು ನಂದಕುಮಾರ್ ಹೇಳಿದರು. ಈ ಗಂಭೀರ ಸಮಸ್ಯೆಗೆ ಕೂಡಲೇ ಪರಿಹಾರ ಒದಗಿಸಬೇಕೆಂದು ಒತ್ತಾಯಿಸಿ ಈ ವ್ಯಾಪ್ತಿಯ ಗ್ರಾಮಸ್ಥರು ಒಟ್ಟಾಗಿ ಡಿಸೆಂಬರ್ 26ರ ಶುಕ್ರವಾರ ಬೆಳಿಗ್ಗೆಯಿಂದ ಸಂಜೆವರೆಗೂ ರಸ್ತೆ ತಡೆ ಹಮ್ಮಿಕೊಳ್ಳಲು ನಿರ್ಧರಿಸಿದ್ದೇವೆ ಎಂದು ನಂದಕುಮಾರ್ ಹೇಳಿದರು. ಇನ್ನು ಮುಂದೆ ರಸ್ತೆಗೆ ತೇಪೆ ಹಚ್ಚಲು ಬಿಡುವುದಿಲ್ಲ ಎಂದ ಅವರು, ಸಮಸ್ಯೆ ಪರಿಹಾರ ಕಾಣದಿದ್ದರೆ ಮುಂಬರುವ ಚುನಾವಣೆಯನ್ನೇ ಬಹಿಷ್ಕರಿಸುತ್ತೇವೆ ಎಂದು ನಂದಕುಮಾರ್ ಎಚ್ಚರಿಕೆ ನೀಡಿದರು.
ನಮ್ಮ ಕಟ್ಟೆಮಾಡಿಂದ ಕೊಂಡಂಗೇರಿ, ಕಟ್ಟೆಮಾಡು, ಮರಗೋಡು, ಹುಳಿತಾಳ, ಕತ್ತಲೆಕಾಡು ಮಡಿಕೇರಿಯಾಗಿ ಸುಮಾರು ಒಂದು 23-24 ಕಿಲೋಮೀಟರ್ ಹಾದು ಹೋಗೋ ರಸ್ತೆ ಸುಮಾರು ಒಂದು 15-20 ವರ್ಷ ಆಯಿತು ಟಾರಿಂಗ್ ಮಾಡಿ. ಅಲ್ಲಿಂದ ಇವತ್ತವರೆಗೆ ಡೈಲಿ ಪ್ಯಾಚ್ ವರ್ಕ್ ಮಾಡ್ತಾರೆ. ಮತ್ತು ತುಂಬ ಹದಗೆಟ್ಟ ಟೈಮಲ್ಲಿ ನಾವೇನಾದ್ರು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರೆ ಗುದ್ದಲಿ ಪೂಜೆ ಮಾಡ್ತಾರೆ. ಅದು ಮೋಡಿ ಮಾಡಿ ಒಂದು 1.5 ತಿಂಗಳು ಯಾವ ವಾಹನ ಯಾವುದು ಓಡಾಡಿಲ್ಲ. ಶಾಲಾ ಮಕ್ಕಳೆಲ್ಲ ಆಟೋದಲ್ಲಿ ಓಡಾಡ್ತಿದ್ರು. ನಾವಂತೂ ಆಟೋದಲ್ಲಿ ಡೈಲಿ ಉಳಿತಾಲ ಕತ್ತಲೆಕಾಡಿಗೆ ಮರಗೋಡಿಂದ ಯಾವ ಬಸ್ಸುಗಳು ಕಮ್ಮಿ ಇರೋದ್ರಿಂದ ನಮ್ಮ ಆಟೋನೇ ಎಲ್ಲರೂ ಯೂಸ್ ಮಾಡ್ಕೊತಾರೆ. ಅಂದರೆ ನಾವೀಗ 100 ರೂಪಾಯಿ ಬಾಡಿಗೆ ಹೋಗುವಲ್ಲಿ ಈಗಿರುವ ರಸ್ತೆ ವ್ಯವಸ್ಥೆಯಲ್ಲಿ ನಮಗೆ 200 ರೂಪಾಯಿ ಬೇಕಾಗುತ್ತೆ. ಯಾಕೆಂದರೆ ಅಷ್ಟು ಗಾಡಿಗೆ ಕೆಲಸ ಬರುತ್ತೆ, ನಮಗೂ ಅಷ್ಟು ಪೈನ್ ಇದೆ. ಅಂದರೆ ಈಗ ಸಾರ್ವಜನಿಕರು ಏನಂತಂದರೆ 100 ರೂಪಾಯಿ ಬಾಡಿಗೆ 200 ರೂಪಾಯಿ ಕೊಟ್ಟು ಯಾರಿಗೂ ಹೋಗೋಕ್ಕೂ ಇದು ಮಾಡ್ತಿದ್ದಾರೆ. ಶಾಲಾ ಮಕ್ಕಳಂತೂ ತುಂಬ ಮಳೆಗಾಲದಲ್ಲಿ ತುಂಬ ಕಷ್ಟಪಡ್ತಿದ್ದಾರೆ. ಅದಕ್ಕೆ ಈಗ ನಾವೇನು ಮಾಡಿದ್ದೇವೆ, ಈಗ ಆಟೋ ಚಾಲಕರು ಮತ್ತು ವಾಹನ ಮಾಲೀಕರೆಲ್ಲ ಸೇರಿ ಸಾರ್ವಜನಿಕರು ಮರಗೋಡು, ಉಳಿತಾಲ, ಕತ್ತಲೆಕಾಡು, ಕಟ್ಟೆಮಾಡು ಎಲ್ಲ ಸಾರ್ವಜನಿಕರು ಸೇರಿ 26ನೇ ತಾರೀಕು, ಬರುವ 26ನೇ ತಾರೀಕು ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೆ ಮಡಿಕೇರಿಯಲ್ಲಿ ಒಂದು ರಸ್ತೆ ತಡೆ ಪ್ರತಿಭಟನೆ ಮಾಡ್ತಿದ್ದೀವಿ. ಇದಕ್ಕೆ ನಾವೀಗ DC ಅವರಿಗೆ ಲೆಟರ್ ಕೊಡ್ತಿದ್ದೀವಿ, ಈಗ ಸ್ಟೇಷನಲ್ಲಿ ಆಲ್ರೆಡಿ ಕೊಟ್ಟಿದ್ದೀವಿ. ಅದಕ್ಕೆ ನಮ್ಮ ಎಲ್ಲರೂ ಪತ್ರಿಕೆ ಇವರೆಲ್ಲರೂ ನಮಗೆ ಅದಕ್ಕೆ ಸಹಕರಿಸಬೇಕಂತೇಳಿ ನಾವು ಇದರಲ್ಲಿ ಒಂದು ಕೇಳ್ಕೊಳ್ತೀವಿ.
ಗೋಷ್ಠಿಯಲ್ಲಿ ಆಟೋ ಚಾಲಕರ ಸಂಘದ ಕಾರ್ಯದರ್ಶಿ ನವನೀತ್, ಗ್ರಾಮಸ್ಥರಾದ ಕೌಶಿಕ್ ಮತ್ತು ಈಶ್ವರ್ ಉಪಸ್ಥಿತರಿದ್ದರು.